ನಾನೀಗ ಕನಕಪುರದ 79ನೇ ಮತಗಟ್ಟೆಯಲ್ಲಿದ್ದೀನಿ. ಬಹಳ ವಿಶೇಷ ಅನ್ಸಿದ್ದು ಇಲ್ಲಿ ಈ ಒಂದು ಥೀಮ್, ಅರಣ್ಯ ಮತದಾನ ಕೇಂದ್ರ ಅಂತೇಳಿ ಈ ಒಂದು ಥೀಮನ್ನ ಮಾಡಿಕೊಂಡಿದೆ. ಇಲ್ಲಿ ಯಾರೇ ಬಂದು ವೋಟ್ ಮಾಡಿದ್ರು ಕೂಡ ಮತ್ತೊಂದು ವಿಶೇಷತೆ ಅಂತಂದ್ರೆ ಅವರಿಗೆ ಗಿಡವನ್ನ ಕೊಟ್ಟು ಕಳುಹಿಸುವಂತ ಕೆಲಸಗಳಾಗ್ತಾ ಇದೆ. ನೋಡಿ, ಇಲ್ಲಿ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ. ಯಾರೇ ಬಂದು ವೋಟ್ ಮಾಡಿ ಹೋದಂತವ್ರಿಗೆ ಅವ್ರಿಗೆ ಈ ರೀತಿಯಾಗಿ ಒಂದು ಗಿಡವನ್ನ ಕೊಟ್ಟು ಕಳುಹಿಸಲಾಗ್ತದೆ. ಅಂದ್ರೆ ಇದರ ಉದ್ದೇಶ ಈ ಒಂದು ಮತದಾನ ಮಾಡುವಂಥದ್ದು ಪ್ರತಿಯೊಬ್ಬರ ಹಕ್ಕು. ಆ ಮೂಲಕ ಅರಣ್ಯವನ್ನ ಉಳಿಸಿ ಪರಿಸರವನ್ನ ಬೆಳೆಸುವಂತ ಕೆಲಸಗಳಾಗಬೇಕು ಅಂತ ಹೇಳಿ ಈ ಒಂದು ಅಡವಿ ಅನ್ನುವ ಥೀಮ್ನ ಅಡಿಯಲ್ಲಿ ಈ ಒಂದು ಅರಣ್ಯ ಮತದಾನ ಕೇಂದ್ರವನ್ನ ಮಾಡಿಕೊಳ್ಳಲಾಗಿದೆ. ನಾನು ತೋರಿಸ್ತಾ ಹೋಗ್ತೀನಿ ಒಳಗಡೆ. ನೋಡಿ, ಇಲ್ಲಿ ಕರ್ನಾಟಕ ಅರಣ್ಯ ಇಲಾಖೆ ಹಾಗೂ ನಗರಸಭೆ ವತಿಯಿಂದ ಈ ಒಂದು ಥೀಮನ್ನ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಚಿತ್ರವನ್ನ ಬಿಡಿಸಲಾಗಿದೆ, ಇಲ್ಲಿ ತೋರಣಗಳನ್ನ ಕಟ್ಟಲಾಗಿದೆ. ಒಂದ್ ರೀತಿಲಿ ಈ ಒಂದು ಮತಗಟ್ಟೆಯ ಒಳಗಡೆ ಬಂದಾಗ ಒಂದ್ ರೀತಿಯಲ್ಲಿ ಅರಣ್ಯದ ಒಳಗಡೆ ಹೋಗುವಂತ ಫೀಲ್ ಪ್ರತಿಯೊಬ್ಬರಿಗೂ ಕೂಡ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ನೋಡಿ ಇಲ್ಲಿ ಅಡವಿ ಅನ್ನುವ ಥೀಮ್ನ ಅಡಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದು ಇಂಪಾರ್ಟೆಂಟ್. ಇದು ಬಹಳ ಆಕರ್ಷಣೀಯವಾಗಿರುವಂತ ಮತಗಟ್ಟೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ನೋಡಿ ಇಲ್ಲಿ ಅಡವಿ ಅನ್ನುವ ಥೀಮ್ನ ಅಡಿಯಲ್ಲಿ ಗಿಡಗಳನ್ನ ಇಡೋ ಮೂಲಕ ನೋಡಿ ಇಲ್ಲಿ ಒಂದು ರೀತಿಯಲ್ಲಿ ಕಾಡಿನ ಒಳಗಡೆ ಹೋಗುವಂತ ಫೀಲ್ ಅನ್ನ ತರಿಸುವಂಥದ್ದು ಇಲ್ಲಿ ಮಾಡಿ ಆ ಮೂಲಕ ಮತದಾರರನ್ನ ಸೆಳೆಯುವಂತ ಕೆಲಸಗಳಾಗ್ತಾ ಇದೆ. ನೋಡಿ, ಇಲ್ಲಿ ಮತಗಟ್ಟೆ ಒಳಗಡೆ ಕೂಡ ನಾವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ. ಇಲ್ಲಿ ಒಂದಷ್ಟು ಗಿಡಗಳನ್ನ ಪ್ರೀತಿಸಿ, ಗಿಡಗಳನ್ನ ನಾವು ಪ್ರೀತಿ ಮಾಡಿದೆ ಆದ್ರೆ ಅವರು ನಮ್ಮನ್ನ, ಅಂದ್ರೆ ಗಿಡಗಳು ಕೂಡ ಪರಿಸರವೂ ಕೂಡ ನಮ್ಮನ್ನ ಪ್ರೀತಿ ಮಾಡುತ್ತೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ಮತಗಟ್ಟೆಯಲ್ಲಿ ಒಂದ್ ರೀತಿಯಲ್ಲಿ ಅರಣ್ಯದ ಒಂದು ಫಾರೆಸ್ಟ್ ಫೀಲ್ ಅನ್ನ ಕೊಟ್ಟಿರುವಂಥದ್ದು. ಪ್ರತಿಯೊಬ್ಬರು ಕೂಡ ಮತವನ್ನ ಹಾಕೋದು ಅವರವರ ಹಕ್ಕು. ಇಲ್ಲಿಗೆ ಬಂದಂಥವರು ಇದೆಲ್ಲವನ್ನ ಕೂಡ ನೋಡಿದಾಗ ಮನುಷ್ಯರಷ್ಟೇ ಅಲ್ಲ, ಪ್ರಾಣಿಗಳಿಗೂ ಕೂಡ ಇವತ್ತು ಕಾಡು ನೆಲೆ ಆಗುವಂಥದ್ದು. ಹಾಗಾಗಿ ನಾವು ಕಾಡನ್ನ ಉಳಿಸಬೇಕು ಅಂತೇಳಿ ಒಂದಷ್ಟು ಬ್ಯಾನರ್ಗಳನ್ನ ಹಾಕುವ ಮೂಲಕ ಆ ಒಂದು ಸಂದೇಶವನ್ನ ಇಲ್ಲಿ ಕೊಡ್ತಾ ಇರುವಂಥದ್ದು. ನೋಡಿ, ಕನಕಪುರ ವಿಧಾನಸಭಾ ಕ್ಷೇತ್ರದ ಮತಗಟ್ಟೆ ಸಂಖ್ಯೆ 79. ಈ ಒಂದು ಮತಗಟ್ಟೆ ಸಂಖ್ಯೆ 79ರಲ್ಲಿ ಈ ರೀತಿಯಾದಂಥ ಥೀಮನ್ನ ಮಾಡಲಾಗಿದೆ. ನಗರಸಭೆ ವತಿಯಿಂದ ಇಲ್ಲಿ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರ್, ಯಾಕೆ ನೀವು ಈ ಥೀಮನ್ನ ನೀವು ಮತ್ತೆ ಅರಣ್ಯ ಇಲಾಖೆಯವರು ಮಾಡಬೇಕು ಅಂತ ಅಂದ್ಕೊಂಡಿತ್ತು ಈ ರೀತಿಯಾಗಿ?
ನಮಸ್ಕಾರ. ನಮ್ಮ ಚುನಾವಣಾ ಆಯೋಗದ ನಿರ್ದೇಶನದ ಮೇರೆಗೆ ಮತ್ತು ನಗರಸಭೆ ಮತ್ತು ಫಾರೆಸ್ಟ್ ಇಲಾಖೆಯ ಒಂದು ಸಹಯೋಗದೊಂದಿಗೆ ನಗರಸಭೆ ವ್ಯಾಪ್ತಿಯ PS number 79ರ GTTC ಮತಕೇಂದ್ರವನ್ನು ಒಂದು ಅಡವಿ ಅಂದರೆ ಅರಣ್ಯ ಆಧಾರಿತ ಒಂದು ಥೀಮ್ ಆಧಾರಿತ ಒಂದು ಮತಗಟ್ಟೆಯನ್ನಾಗಿ ಮಾಡಿದ್ದೀವಿ. ಇದರ ಉದ್ದೇಶ ಮೊದಲಿಗೆ ಮತದಾರರನ್ನು ಒಂದು ಮತದಾನದ ಪ್ರಮಾಣವನ್ನು ಹೆಚ್ಚಿಸುವ ಸಲುವಾಗಿ ಒಂದು ವಿಶೇಷವಾದ ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಮತದಾನ ಮಾಡೋದಕ್ಕೆ ಯಾರು ಮತದಾರರು ಬರ್ತಾರೆ ಅವರಿಗೆ ಪರಿಸರ ಸಂರಕ್ಷಣೆಯ ಒಂದು ಅರಿವು ಮೂಡಬೇಕು. ಜೊತೆಗೆ ಈ ಒಂದು ಹವಾಮಾನ ಬದಲಾವಣೆ ಏನಾಗ್ತಾ ಇದೆ, ಆ ಹವಾಮಾನ ಬದಲಾವಣೆಯ ಅರಿವು ಅವ್ರಿಗುಂಟಾಗಿ ಜಲಮೂಲಗಳು, ಭೂಮೂಲಗಳು ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸಂರಕ್ಷಣೆ ಮಾಡಬೇಕು, ಮರಗಿಡಗಳನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪರಿಕಲ್ಪನೆಯ ಆಧಾರದ ಮೇಲೆ ಈ ಒಂದು ಥೀಮ್ ಆಧಾರಿತ ಮತಗಟ್ಟೆಯನ್ನು ಸ್ಥಾಪಿಸಿದ್ದೀವಿ. ಜೊತೆಗೆ ಮತದಾನ ಮಾಡಿದವರಿಗೆ ಇಲ್ಲಿ ನಾವು ಏನು ಹೂವು ಹಣ್ಣಿನ ಗಿಡಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಮತದಾನದ ಪ್ರಮಾಣವನ್ನು ಹೆಚ್ಚಿಸಬೇಕು ಮತ್ತು ಪರಿಸರ ಸಂರಕ್ಷಣೆಯ ಕಾಳಜಿಯನ್ನು ಮತದಾರರಲ್ಲಿ ಹೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಮತಗಟ್ಟೆಯನ್ನು ಸ್ಥಾಪನೆ ಮಾಡಿದ್ದೀವಿ.
ಎಸ್, ಈಗ ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ಇಲ್ಲಿ ಈ ಒಂದು ಥೀಮ್ನ ಅಡಿಯಲ್ಲಿ ಈಗ ನಗರಸಭೆ ಅಧಿಕಾರಿಗಳು ತಿಳಿಸಿದಂತೆ ಇಲ್ಲಿ ಯಾರೇ ಬಂದು ಓಟನ್ನ ಮಾಡಿ ಹೋದಾಗ ಅವ್ರಿಗೆ ಒಂದು ಗಿಡವನ್ನ ಕೊಡುವಂತ ಕೆಲಸಗಳು ಆಗ್ತಾ ಇದೆ.